ಹಾಯ್ ಎಲ್ಲ ನನ್ನ ಸ್ನೇಹಿತರೆ, ಇಂದು ಪ್ರಕೃತಿಯನ್ನು ಸವಿಯಲು ಮತ್ತು ನಿಸರ್ಗಧಾಮಕ್ಕೆ ವೀಕ್ಷಣೆ ಮಾಡಲು ಈ ದಿನ ಎಲ್ಲ ನನ್ನ ಸ್ನೇಹಿತರನ್ನು ಮದ್ದೂರು ತಾಲೂಕಿನ ಹನುಮಂತನಗರ ನಿಸರ್ಗಧಾಮಕ್ಕೆ ಕರೆತಂದು ಆತ್ಮಲಿಂಗೇಶ್ವರ ದೇವರ ದರ್ಶನವನ್ನು ಮಾಡಿಸಿ ಹಲವು ಪ್ರಕೃತಿಯಲ್ಲಿ ಇರುವಂಥ ಒಂದು ಸೌಂದರ್ಯವನ್ನು ಸವಿಯಲು ಈ ದಿನ ನಾನು ನನ್ನ ಸ್ನೇಹಿತರು ಕೂಡ ಈ ಪ್ರವಾಸಿ ಸ್ಥಳಕ್ಕೆ ಬಂದಿದ್ದೇವೆ. ಬಂಧುಗಳೇ, ಸುಂದರವಾದಂಥ ನೋಟ, ಆ ಪ್ರವಾಸಿ ಸ್ಥಳಗಳನ್ನು ವೀಕ್ಷಣೆ ಮಾಡಲು ಇವತ್ತು ಹಲವು ನನ್ನ ಸ್ನೇಹಿತರು ಇಲ್ಲಿಗೆ ಬಂದಿದ್ದೇವೆ. ಬಂದು ನೋಡಿ, ಅದ್ಭುತವಾದಂಥ ಒಂದು ಸುಂದರ ನೋಟ. ಇಲ್ಲಿ ಈ ಸ್ಥಳದಲ್ಲಿ ಹಲವು ಮಂತ್ರಮಾಂಗಲ್ಯ ಮದುವೆಗಳು ನಡೆಯುತ್ತಲೇ ಇರ್ತವೆ. ಪ್ರತಿಯೊಬ್ಬರೂ ಕೂಡ ಎರಡರಿಂದ ಮೂರು, ಮೂರರಿಂದ ನಾಲ್ಕು ಮಂತ್ರಮಾಂಗಲ್ಯ ಮದುವೆಗಳು ನಡೀತಲೇ ಇರ್ತವೆ. ಇಂಥ ಸುಂದರವಾದ ಸ್ಥಳದಲ್ಲಿ ಈ ಆತ್ಮಲಿಂಗನ ದೇವಾಲಯದಲ್ಲಿ ಮದುವೆ ಆಗೋದು ಅಂದರೆ ಅದೆಷ್ಟೋ ಒಂದು ಪುಣ್ಯ ಮಾಡಿರಬೇಕು. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ಈ ಆತ್ಮಲಿಂಗ ದೇವಸ್ಥಾನದಲ್ಲಿ ಮಂತ್ರಮಾಂಗಲ್ಯ ಎಂಬ ಒಂದು ಮದುವೆಯನ್ನು ಪ್ರಾರಂಭ ಮಾಡಿ ಇಲ್ಲಿ ಬರುವಂಥ ಭಕ್ತಾದಿಗಳು ಅವರೇ ಖುದ್ದ ಅಡಿಗೆಯನ್ನು ಮಾಡಿಕೊಂಡು
ನನ್ನ ಪರಮದೈವ ಆರಾಧ್ಯ ದೈವ ಶ್ರೀ ಮಾರುತಿರಾಯ.
ನೆಂಟಸ್ತನಗಳು, ಬಂಧು ಬಳಗಗಳೆಲ್ಲ ಬಂದು, ಹೆಣ್ಣು ಗಂಡುಗಳೆಲ್ಲ ಬಂದು ಆ ಸ್ಥಳದಲ್ಲಿ ಮದುವೆ ಮಾಡ್ಕೊಂಡು ಹೋಗ್ತಾರೆ ಆ ಭಗವಂತನ ಸನ್ನಿಧಾನದಲ್ಲಿ. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ಈ ಸ್ಥಳಕ್ಕೆ ಬಂದು ಅಲ್ಲಿರುವಂಥ ಆತ್ಮಲಿಂಗನ ದರ್ಶನ ಪಡಿಬೇಕು ಅಂತ ಈ PRANI PRIYA ಧನಂಜಯರವರ ಒಂದು ವಿಶೇಷತೆಯ ಸಂದೇಶವನ್ನು ನೀಡ್ತಾ ಇದ್ದೀನಿ. ಬಂಧುಗಳೇ, ನಾವು ಕೂಡ ಈ ದಿನ ಎಲ್ಲ ವೀಕ್ಷಣೆಗಳನ್ನು ಮಾಡಿ ಅಲ್ಲಿರುವಂಥ ಒಂದೊಂದು ಸುಂದರವಾದಂಥ ನೋಟಗಳನ್ನು ವೀಕ್ಷಣೆ ಮಾಡಿದ್ದೇವೆ. ನೀವು ಕೂಡ ಈ ಸ್ಥಳಕ್ಕೆ ಬಂದು ಆ ಭಗವಂತನ ಆಶೀರ್ವಾದ ಪಡೆದು ಆ ನಿಸರ್ಗಧಾಮಕ್ಕೆ ಒಂದು ಸಲ ಭೇಟಿ ನೀಡಿ. ಅಲ್ಲಿ ಸುಂದರವಾದಂಥ ಮೀನಿನ ನೋಟಗಳು ಕಣ್ಣಿಗೆ ಸೆಳೆಯುತ್ತವೆ ಬಂಧುಗಳೇ.
ವಿಡಿಯೋ ಮಾಡ್ತಾ ಇದೆಯಾ? ವಿಡಿಯೋನಾ? ಆಕ್ಸಿಡೆಂಟ್ ಮಾಡ್ರಿ. ದಿಕ್ಕು ದಿಕ್ಕು. ಹ್ಮ್.
ನಮಸ್ತೆ.
ನಮಸ್ತೆ.
ಈ ದೇವಸ್ಥಾನದ ಒಂದು ವಿಶೇಷತೆ ಏನು ಅನ್ನೋದು ನೀವು ತಿಳಿಸ್ಕೊಡ್ಬೇಕು.
ಇದು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಹನುಮಂತನಗರ ಆತ್ಮಲಿಂಗ ದೇವಸ್ಥಾನ ದೇವಸ್ಥಾನ.
ಹ್ಮ್
ಇದರ ವಿಶೇಷತೆ ಏನಂದರೆ, ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ತಮ್ಮ ಏನು ಹರಕೆ ಮತ್ತು ತಾವೇನು ಅನ್ಸ್ಕೊಂಡಿರ್ತಾರೆ ಅದರ ಅದರದ್ದೆಲ್ಲ ಆ, ಅತಿ ಹೆಚ್ಚಿನ ರೀತಿಯಲ್ಲಿ ಆ ಭಗವಂತ ಆತ್ಮಲಿಂಗ ಎಲ್ಲರಿಗೂ ಒಳ್ಳೇದು ಮಾಡಿದ್ದಾನೆ. ಅದರಿಂದ ದಿನೇ ದಿನೇ ಇದು ಅತಿ ಹೆಚ್ಚಿನ ರೀತಿಯಲ್ಲಿ ಆ, ಏನು ಇಂಪ್ರೂವ್ ಆಗ್ತಾ ಇರ್ತದೆ. ಆದ್ದರಿಂದ ಇದರಲ್ಲಿ ಏನ ಅಂತಂದರೆ, ಇದು ಸುಮಾರು ಇದರಲ್ಲಿ ಅಧ್ಯಕ್ಷರು ಮಾದೇಗೌಡರು ಇದ್ರು. ಇವಾಗ ಯಾರೋ ಬೇರೆ ಇರಬೇಕು, ಮಾಹಿತಿ ಇಲ್ಲ. ಜಿ ಮಾದೇಗೌಡರು ಅಧ್ಯಕ್ಷ ಇದ್ರು. ಇದು ಮೆಟ್ಲನ್ನ ಶ್ರೀ ಹರಿಕೋಡೆ ಕಂಪ್ನಿಯವರು ಹಾಕ್ಕೊಟ್ಟಿದ್ದು. ಮೆಟ್ಲು ಮೆಟ್ಲುಗಳನ್ನ ಹರಿಕೋಡೆ ಕಂಪ್ನಿಯವ್ರ ಕೆಳಗಡೆ ಮಾಡಿಕೊಟ್ರು. ಇದ್ರದ್ದು ಆತ್ಮಲಿಂಗೇಶ್ವರದ ನಾವೇನು ಸಂಪ್ರದಾಯ ಪ್ರಕಾರ ಏನು ಕೇಳ್ಕೊತೀವಿ, ಏನು ಅವನ್ನೆಲ್ಲ ನಾವು ಕೇಳ್ಕೊಂಡಿದ್ದೆಲ್ಲ ಅವರ ಪೂಜಾ ಆತ್ಮಲಿಂಗೇಶ್ವರ ಎಲ್ಲರಿಗೂ ವರ ಕೊಟ್ಟು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ನಡ್ಸ್ಕೊಂಡು ಹೋಗ್ತಾನೆ ಅನ್ನೋ ಒಂದು ಪದ್ಧತಿ.
ವಿಶೇಷವಾಗಿ ದಿನ ನಿತ್ಯ ಪೂಜೆ ಇದ್ದೇ ಇರ್ತದೆ.
ಹೌದು, ನಿತ್ಯ ಪೂಜೆ ಇದ್ದೇ ಇರುತ್ತೆ. ಮತ್ತೆ ಇದು ಒಂದು ಯಾತ್ರಾ ಸ್ಥಳ ಇದು.
ಹಾ.
ತುಂಬಾ ಜನ ಯಾತ್ರಾರ್ಥಿಗಳು ಬೆಂಗಳೂರು, ಮೈಸೂರು, ಅನೇಕ ಜ- ರಾಜ್ಯದಿಂದ ಮತ್ತೆ ಹೊರ ರಾಜ್ಯದಿಂದನೂ ಇದು ಫೇವ- ಇದು ಪ್ರಸಿದ್ಧಿಯಾಗಿರೋ ದೇವಸ್ಥಾನ. ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಬ- ಭಕ್ತಾದಿ ಮತ್ತು ಟೂರಿಸಂ ಪ್ಲೇಸು, ಯಾತ್ರಾ ಸ್ಥಳ ಇದು.
ತಮ್ಮ ಹೆಸರು?
ಶಿವಾನಂದ್ ಅಂತ.
ಧನ್ಯವಾದಗಳು. ಹಾಗೆ ಇನ್ನೊಂದು ದೇವಾಲಯದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀನಿ ನೋಡಿ. ನಮ್ಮ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆ ಚಾಮುಂಡೇಶ್ವರಿ ದೇವಾಲಯವು ಇವತ್ತು ವಿಜಯಭರಣೆಯಿಂದ ಸಾಗುತ್ತಿದೆ ಬಂಧುಗಳೇ. ಅಲ್ಲಿರುವಂಥ ಸುಂದರವಾದಂಥ ನೋಟಗಳು, ಅಲ್ಲಿರುವಂಥ ಆ ತಾಯಿಯ ಮಹಿಮೆಯನ್ನು ಸವಿಯಲು ಹಲವಾರು ದೇಶದ ಭಕ್ತಿಯ ಭಕ್ತಾದಿಗಳು ಆ ದೇವಾಲಯಕ್ಕೆ ಭೇಟಿ ನೀಡ್ತಾ ಇದ್ದಾರೆ. ನಾವು ಕೂಡ ಇವತ್ತು ಈ ದೇವಾಲಯಕ್ಕೆ ಬಂದು ಆ ಭಗವಂತ ಆ ತಾಯಿಯನ್ನು ದರ್ಶನ ಮಾಡಿ ಅಲ್ಲಿ ನೀಡುವಂಥ ಪ್ರಸಾದವನ್ನು ಸ್ವೀಕರಿಸಿ ಇವತ್ತು ಹಲವು ಸಾವಿರಾರು ಮಂದಿಗಳು ಈ ದೇವಾಲಯಕ್ಕೆ ಇಂದು ಭೇಟಿ ನೀಡಿದ್ದಾರೆ. ನೋಡಿ, ಆ ವಿಜಯಭರಣೆಯಿಂದ ಆ ಸಾಗುತ್ತಿರುವ ಜನಗಳನ್ನು ನೋಡಿದರೆ ಎರಡು ಕಣ್ಣು ಸಾಲದು.